ಸರ್ವಮಂಗಲಂ ತಯೋಃ ಸಮಾರ್ಥ ಪುಂಸಾಂ ಸರ್ವತೋಂ ಜಯಮಂಗಲಂ ಜಯ ನಮಃ ಪಾರ್ವತಿ ಮಹಾದೇವ. ಶ್ರೀಮದ್ ಪಂಚಾಚಾರ್ಯ ಮಹಾರಾಜ್.
ಗ್ರಾಮದಲ್ಲಿ ರೈತ ಸಂಘದ ಅಧ್ಯಕ್ಷರು ಮತ್ತು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ತಾಲೂಕ್ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಮತ್ತು ಗ್ರಾಮದ ಗುರು ಹಿರಿಯರ ಸಮ್ಮುಖದಲ್ಲಿ ಜ್ಯೋತಿ ಬೆಳಗುವುದರ ಮೂಲಕ ಈ ಕಾರ್ಯಕ್ರಮ ಉದ್ಘಾಟನೆಗೊಳ್ತಾ ಇದೆ. ಆದ ಕಾರಣ ಗ್ರಾಮದ ಎಲ್ಲ ಗುರು ಹಿರಿಯರು, ತಾಯಕ್ಕ ತಂಗಿಯರು ಹನುಮಾನ್ ಟೆಂಪಲ್ ಯರೇಹಂಚಿನಾಳ ಇಲ್ಲಿಗೆ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು. ಈ ಕಾರ್ಯಕ್ರಮವನ್ನ
ಅಕ್ಷತಂ ಧಾರಯಾಮಿ. ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ನಾನಾವಿಧ ಪರಿಮಳ ಪುಷ್ಪಾಣಿ ಸಮರ್ಪಯಾಮಿ. ಒಂದ್ ಕಡೆ ಹೆಚ್ಚಿಗೆ. ವನಸ್ಪತಿರಸೋಪೇತು ಗಂಧಾಢಿತುಮಾಂ ಧೂಪೋಯಂ ಧೂಪಧೂಪಮಾಗ್ರಾಪಯಾಮಿ.
ಕಾರ್ಯಕ್ರಮಕ್ಕೆ ಬಂದಂತ ಈ ಒಂದು ಸನ ಈ ಕಾರ್ಯಕ್ರಮದಲ್ಲಿ ನಮ್ಮ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂತ ದ್ರಾಕ್ಷಾಯಣಿ.
ಖುಷಿ ಆಗೈತೆ. ಇದು ವರ್ಷದ ವರ್ಷಕ್ಕೆ ಇನ್ನು ಹೆಚ್ಚಲಿ. ಒಂದು ವಾ- ವಾಲ್ಮೀಕಿ ಭವನ ಬೇಕು. ಭವನ ಅಂತ ಆದ್ರೆ ಹುಡುಗರು ಎಲ್ಲರೂ ಬಂದು ಸೇರ್ತಾರ, ಒಗ್ಗಟ್ಟಾಗಿರ್ತಾರ. ಹಂಗಾಗಿ ಫಸ್ಟ್ ಇದನ್ನೊಂದು ನೀವು ವಾಲ್ಮೀಕಿ ಭವನವನ್ನು ಮಾಡ್ಕೋರಿ, ಜೊತೆಗೆ ಒಂದು ಸರ್ಕಲ್ ಮಾಡ್ರಿ. ಆ, ಪ್ರತಿ ವರ್ಷನೂ ಹೆಚ್ಚಿನ ಜನದಿಂದ ಈ ಜಯಂತಿಯನ್ನು ಕಾರ್ಯಕ್ರಮ ಮಾಡ್ಕೊಂತ ಹೋಗ್ರಿ ಅಂತ ಹೇಳ್ತಾ ನನ್ನ ನಾಲ್ಕು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ವಾಲ್ಮೀಕಿ.
ಧನ್ಯವಾದಗಳು.
ಸಮಾಜ ಇರೋದ್ರಿಂದ ಊರಿನ ಮುಖಂಡರು ಮತ್ತು ಎಲ್ಲರನ್ನ ಒಂದು ಗಮನಕ್ಕೆ ತಂದು ಒಂದು ಸಮುದಾಯ ಭವನ ನಿರ್ಮಾಣಕ್ಕೆ ಎಲ್ಲರೂ ಕೂಡ ಆ, ಸನ್ನದ್ಧರಾಗಿ ಆದಷ್ಟು ಬೇಗ ಇವರು ಮಾದನೂರು ಸಾವ್ಕಾರ ಹತ್ರ ಮಾತಾಡ್ಕೊಂಡು, ಊರಿನ ಹಿರಿಯರ ಹತ್ರ ಮಾತಾಡ್ಕೊಂಡು, ಸಾಹೇಬ್ರ ಹತ್ರ ನಾವು ಗಮನಕ್ಕೆ ತರ್ತೀವಿ. ಒಂದು ಸಮುದಾಯ ಭವನ ನಿರ್ಮಾಣ ಮಾಡಕ್ಕೆ ನೀವೆಲ್ಲರೂ ತಯಾರಾಗಬೇಕು. ಆ ನಿಮ್ಮ ಎಲ್ಲ ಪಟ್ಟಣ ಮಜ ಇದು ಗ್ರಾಮದ ಮೆಂಬರು ಮತ್ತು ಅಧ್ಯಕ್ಷರ ಗಮನಕ್ಕೆ ತಂದು ಅದು ಒಂದು ಆಗ್ಬೇಕು. ಇನ್ನೊಂದು ಏನಪ್ಪಾ ಅಂದ್ರೆ, ಈ ಒಂದು ಗ್ರಾಮಕ್ಕ ಎಲ್ಲರೂ ಈ ಒಂದು ಗ್ರಾಮದ ಹಿರಿಯರ ಸಹಕಾರದೊಂದಿಗೆ ಒಂದು ಸರ್ಕಲ್, ಒಂದು ಮಹರ್ಷಿ ವಾಲ್ಮೀಕಿ ಒಂದು ಸರ್ಕಲ್ ಒಂದು ಮಾಡ್ಬೇಕೆಂದು ನಾವು ಮನವಿ ಮಾಡ್ಕೊಂತೀನಿ. ಅದೇ ರೀತಿಯಾಗಿ ಆ ಒಂದು ಎರಡೂ ಕೂಡ ಆರ್ಥಿಕವಾಗಿ ಏನು ಸಹಕಾರ ಇದ್ರು ಕೂಡ ನಾವು ನಮ್ಮ ತಾಲೂಕಾ ಸಮಾಜದಿಂದ, ಕುಕ್ನೂರು ಘಟಕದಿಂದ ನಾವು ಸಹಕಾರ ಮಾಡ್ತೀವಿ. ಅದೇ ರೀತಿಯಾಗಿ ಮಾದನೂರು ಸಾಹುಕಾರ ಅದಾರ ಇಲ್ಲಿ, ಅವ್ರ ಹತ್ರ ಮಾತಾಡ್ಕೊಂಡು ಏನಪ್ಪ ಸ- ಆದಷ್ಟು ಬೇಗ ಎಂ ಎಲ್ ಎ ಸಾಹೇಬ್ರ ಹತ್ರ ಭೇಟಿಯಾಗಿ ಒಂದು ಸಮುದಾಯ ಭವನಕ್ಕೆ ನೀವು ಮನವಿ ಕೊಡ್ಬೇಕಾಗಿ ನಾನು ಮನವಿ ಮಾಡ್ಕೊಂತೀನಿ. ಇಷ್ಟೇ ನಾನು ಎರಡು ಮಾತು. Thank you, ಎಲ್ಲರಿಗೂ ಕೂಡ ಧನ್ಯವಾದ.